ಸೊ ಬೆಳಗಾಗ್ತಾ ಬಂತು ನೋಡಿ, ಹನಿ ಹನಿ ಮಳೆ ಕೂಡ ಬರ್ತಾ ಉಂಟು.
ಬೇರೆಯವರ ಗದ್ದೆಯಿಂದ ತಂದು ನಮ್ಮ ಗದ್ದೆಗೆ ಹಾಕ್ತಿದ್ದೇವೆ. ಈಗ ಇನ್ನು ಸ್ವಲ್ಪ ಹೊತ್ತಲ್ಲಿ ನೇಜಿ ನೆಡಲಿಕ್ಕೆ ಜನ ಬರ್ತಾರೆ, ಅದಕ್ಕೆ ಅಮ್ಮ ಎಲ್ಲ ಸೆಟ್ ಮಾಡ್ತಿದ್ದಾರೆ.
ಬರ್ತಾರೆ. ಒಂದು ಸ್ವಲ್ಪ ನೈಲ್ ಆರ್ಟ್ ಟ್ರೈ ಮಾಡೋಣ ಅಂತ ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೇನೆ ನೋಡಿ.
ಇಲ್ಲಿ ನನ್ನ ಅಜ್ಜಿ ಒಬ್ಬರೇ ನೇಜಿ ನಡ್ತಿದ್ದಾರೆ. ಯಾಕಂತ ಹೇಳಿದ್ರೆ ಈ ಗದ್ದೆನ ಅಜ್ಜಿ ಒಬ್ಬರೇ ನೇಜಿ ನಡುದು ಅದು.
ಜಸ್ಟ್ 5 ಮಿನಿಟಲ್ಲಿ ಇಷ್ಟು ಮಾಡಿ ಆಯ್ತು ನೋಡಿ ಅಂತೆ. ಊರಿದು ಬೆಂಡೆಕಾಯಿ ಆಗಿದೆ ನೋಡಿ, ನಮ್ಮ ಅಜ್ಜಿ ಮನೆಯಲ್ಲಿ ಆದದ್ದು.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. Yes, ಈಗ ಬೆಳಗಿನ ಜಾವ 5:30 ಆಗಿದೆ. ಗದ್ದೆ ಉಳುಮೆ ಮಾಡಲಿಕ್ಕೆ ಟ್ರ್ಯಾಕ್ಟರ್ ಬಂದಿದೆ. ನಿನ್ನೆ ಬರಬೇಕಿತ್ತು ಸಾಯಂಕಾಲ, ಆದರೆ ಬರಲಿಲ್ಲ. ಈಗ ಬೆಳಗಿನ ಜಾವ 5:30ಗೆ ಬಂದಿದೆ. ನೋಡ್ತಿದ್ದೀರಲ್ಲ, ಇನ್ನೂ ಸಹ ಬೆಳಗ್ಗೆ ಆಗಲಿಲ್ಲ. ಇಲ್ಲಿ ನೋಡಿ ಲೈಟ್ ಕಾಣ್ತಾ ಉಂಟಲ್ಲ, ಅದೇ ಟ್ರ್ಯಾಕ್ಟರು. ಸೊ ಅದೊಂದು 1.5 ಗಂಟೆ ಉಳುಮೆ ಮಾಡ್ತಾರೆ ಗದ್ದೆನ. ಆನಂತರ ನಿಮಗೆ ನಾನು ತೋರಿಸ್ತೇನೆ ಬೆಳಕಾದ ನಂತರ. ಸೊ ಬೆಳಗಾಗ್ತಾ ಬಂತು ನೋಡಿ, ಹನಿ ಹನಿ ಮಳೆ ಕೂಡ ಬರ್ತಾ ಉಂಟು. ಇದು ಎರಡನೇ ಸಲ ಗದ್ದೆ ಉಳುಮೆ ಮಾಡೋದು. ಮೊದಲನೇ ಸಲ ಉಳುಮೆ ಮಾಡಿ ಆಗಿದೆ, ಈಗ ಎರಡನೇ ಸಲ ಇದು ಉಳುಮೆ ಮಾಡೋದು. ಎರಡು ಗದ್ದೆ ಸಹ ಫಸ್ಟ್ ಸಲ ಉಳುಮೆ ಮಾಡುವಾಗ ಸ್ವಲ್ಪ ಟೈಮ್ ತಾಗ್ತದೆ, ಇದು ಎರಡನೇ ಸಲ ಮಾಡೋದ್ರಿಂದ ಒಂದು ಅರ್ಧ ಅರ್ಧ ಗಂಟೆ ಸಾಕು. ಈಗ 6 ಗಂಟೆ ಆಯಿತು, ಒಂದು ಗದ್ದೆ ಉಳುಮೆ ಮಾಡಿ ಆಯಿತು. ಇದೀಗ ಎರಡನೇ ಗದ್ದೆ ಉಳುಮೆ ಮಾಡ್ತಿದ್ದಾರೆ.
ನಾವು ಯಾವ ದಿನ ನೇಜಿ ನಡ್ತೇವೆ ನೋಡಿ, ಆ ದಿವಸನೇ ಬೆಳಗ್ಗೆ ಉಳುಮೆ ಮಾಡ್ತೇವೆ. ಹಾಗೆ ಇವತ್ತು ಉಳುಮೆ ಬೆಳಗ್ಗೆ ಬೇಗ ಮಾಡಿದ್ರು. ಇನ್ನು ನೇಜಿ ಎಲ್ಲ ಬೇರೆಯವರ ಗದ್ದೆಯಿಂದ ತಂದು ನಮ್ಮ ಗದ್ದೆಗೆ ಹಾಕ್ತಿದ್ದೇವೆ ಈಗ. ಇನ್ನು ಸ್ವಲ್ಪ ಹೊತ್ತಲ್ಲಿ ನೇಜಿ ನಡ್ಲಿಕ್ಕೆ ಜನ ಬರ್ತಾರೆ, ಅದಕ್ಕೆ ಅಮ್ಮ ಎಲ್ಲ ಸೆಟ್ ಮಾಡ್ತಿದ್ದಾರೆ.
ಬರ್ತಾರೆ, ಎಲ್ಲೆಲ್ಲಿಗೆ ಬೇಕು ಅಲ್ಲೆಲ್ಲಿಗೆ ಸೆಟ್ ಮಾಡ್ತಿದ್ದಾರೆ. ತುಳುವಲ್ಲಿ ನೇಜಿ ಅಂತ ಹೇಳ್ತೇವೆ ನಾವು. ಅವರಿಗೆ ನೆಡಲಿಕ್ಕೆ ಎಷ್ಟು ಬೇಕು ನೋಡಿ ಆ ಜಾಗಕ್ಕೆ ಅದನ್ನೆಲ್ಲ ಹಾಕ್ತಿದ್ದಾರೆ.
ಈಗಿನ ಕಾಲದಲ್ಲಿ ಇದೆಲ್ಲ ನೋಡಲಿಕ್ಕೆ ಸಿಗುವುದೇ ಅಪರೂಪ. ಯಾಕಂತ ಹೇಳಿದರೆ ಈಗಿನ ಜನರು ಅಷ್ಟೊಂದು ಯಾರು ಉಳುಮೆ ಎಲ್ಲ ಮಾಡ್ತಿಲ್ಲಲ್ಲ. ಸೊ ಎಲ್ಲ ಗದ್ದೆ ಕೂಡ ಹಾಗೇನೇ ಉಂಟು, ಪಡಿಲ್ ಬಿದ್ದ ಹಾಗೆ. ಸೊ ಹಾಗೆ ಇದೊಂದು ನೋಡಲಿಕ್ಕೆ ಸಿಗುವುದೇ ನಮಗೆ ಅಪರೂಪ.
ನನ್ನ ಬೆಕ್ಕಿಲ್ಲಿ ಕುತ್ಕೊಂಡು ಎತ್ತೆ ಬಿಡ್ತಾ ಉಂಟು. ಮೀನು, ಐ ಮೀನು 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 ಮೀನು. ಒಂದು ಬೆಕ್ಕು ಇಲ್ಲಿ ಉಂಟು, ಕೆಸರಿಗೆಲ್ಲ ಹೋಗಿ ಬರ್ತದೆ ಈಗ. ಐ ಇದಕ್ಕೊಂದೇ ಆಟ ಆಡುದು ಮಾತ್ರ. ನಾನೊಂದು ಸ್ವಲ್ಪ ನೈಲ್ ಆರ್ಟ್ ಟ್ರೈ ಮಾಡೋಣ ಅಂತ ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೇನೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಸ್ವಲ್ಪ ಆದರೂ. ದೂರದಲ್ಲಿ ನೋಡಿ ಹೇಗೆ ಕಾಣ್ತಾ ಉಂಟಂತ. ಸೊ ಸ್ವಲ್ಪ ಟ್ರೈ ಮಾಡೋಣ ಅಂತ ಅನಿಸಿತ್ತು ನನಗೆ, ಹಾಗೆ ಒಂದು ನೈಲ್ ಆರ್ಟ್ ಟ್ರೈ ಮಾಡಿದ್ದು ಸ್ವಲ್ಪ. ಇಲ್ಲಿ ನನ್ನ ರೂಬಿ ನೋಡಿ.
ಇಲ್ಲಿ ನನ್ನ ಅಜ್ಜಿ ಒಬ್ಬರೇ ನೇಜಿ ನಡ್ತಿದ್ದಾರೆ. ಯಾಕಂತ ಹೇಳಿದ್ರೆ ಈ ಗದ್ದೆನ ಅಜ್ಜಿ ಒಬ್ಬರೇ ನೇಜಿ ನಡುದು, ಅದು ಪ್ರತಿ ವರ್ಷ ಸಹ ಅವರು ಹಾಗೇನೆ ಒಬ್ಬರೇ ನಡ್ತಾರೆ. ಇನ್ನೊಂದು ಗದ್ದೆಗೆ ನಮಗೆ ಜನ ಬರ್ತಾರೆ.
ಇದು ನಮ್ಮ ಇನ್ನೊಂದು ಗದ್ದೆಗೆ ನೆಡಲಿಕ್ಕೆ ಬಂದಂತ ಜನ. ಇದು ನಮ್ಮ ಕಡೆಯವರಲ್ಲ, ಯಾಕಂದ್ರೆ ಮುಂಚೆ ಅಂತ ಹೇಳಿದ್ರೆ ನಮ್ಮ ಊರಿನವರೇ ನೇಜಿ ಎಲ್ಲ ನೆಡ್ತಿದ್ರು. ಈಗ ಅಜ್ಜಿನವರು ಯಾರು ಇಲ್ಲ, ನೇಜಿ ಕೂಡ ನೆಡ್ಲಿಕ್ಕೆ ಯಾರು ಬರೋದಿಲ್ಲ. ಸೊ ಹಾಗೆ ಇವರು ಬೇರೆ ಊರಿನವರು, ಅಂದ್ರೆ ಒಂದು ಸ್ವಲ್ಪ 15-20 ಜನರ ಹಾಗೆ ಬರ್ತಾರೆ. ಇವರದ್ದು ಹೇಗೆ ಅಂತ ಹೇಳಿದ್ರೆ ಒಂದು ಗದ್ದೆಗೆ ಇಷ್ಟು ಅಂತ ತಗೊಳ್ತಾರೆ ಅಂತ ಹೇಳಿದ್ರೆ ಸೆನ್ಸ್ ಲೆಕ್ಕದಲ್ಲಿ ಇವರು ಚಾರ್ಜ್ ಮಾಡ್ತಾರೆ ಹಾಗೆ.
ನೀನೆ ಆತ್ ಬೊಕ ಆತಾಂಡ ಫಸ್ಟ್ ಟೈಮ್ ಮಲ್ತೀನಿ. ಸೊ ಇವರು ನೋಡಿ ಅಂತ ಎಷ್ಟು ಫಾಸ್ಟಾಗಿ ಮಾಡ್ತಿದ್ದಾರೆ ಅಂತ. ಜಸ್ಟ್ ಜಸ್ಟ್ 5 ಮಿನಿಟಲ್ಲಿ ಇಷ್ಟು ಮಾಡಿ ಆಯ್ತು ನೋಡಿ ಅಂತೆ. ಮುಂಚೆ ನಮ್ಮವರೇ ನಡ್ತಿದ್ರು, ಈಗ ಬೇರೆ ಜನ ಬರ್ತಾರೆ, ಅವರೇ ಇದು ಮಾಡೋದು. ಇವರ ಸೆನ್ಸ್ ಲೆಕ್ಕದಲ್ಲಿ ತಗೊಳ್ಳೋದು, ಎಷ್ಟು ಸೆನ್ಸ್ ಅಂತ ಉಂಟು ಅಷ್ಟು ಲೆಕ್ಕದಲ್ಲಿ ಅವರು ತಗೊಳ್ತಾರೆ. ಹೋಗಲ್ಲ ಪಾಡ್ದನ ಉಂಟು, ದೊಡ್ಡಡ ಪಾಡ್ದನ, ದೊಡ್ಡಡ ಪಾಡ್ದನ ಉಂಟು. ಆದರೆ ಮಗಳ ದೂರ ದೂರ ಇಜ್ಜಿ ಅಮ್ಮ. ಮತ್ತೆ ಮಗಳು ಇನ್ನಿ ಅಮ್ಮ ಕಾಲ 5 ನಿಮಿಷ ಉಂಡ. 20 ನಿಮಿಷ ಬೋಡು, 20 ನಿಮಿಷ ಬೊಚ್ಚ ಅಂತ.
ಇವರು ಅಂತ ಹೇಳಿದ್ರೆ ಒಂದು 15 ನಿಮಿಷಕ್ಕೆ ಒಂದು ಗದ್ದೆನ ಮುಗಿಸಿ ಹೋಗ್ತಾರೆ ಹಾಗೆ ಇವರು. ಸೊ ಸ್ವಲ್ಪ ಜನ ಸಹ ಜಾಸ್ತಿ ಇದ್ದಾರಲ್ಲ ನೋಡಿ ಅಂತ ಹೇಗೆ ಫಾಸ್ಟ್ ಆಗಿ ಮಾಡ್ತಿದ್ದಾರೆ ಅಂತ.
ಹೋಯ್ತು ಗೊತ್ತು ಜಗಲ ಸೆನ್ಸ್ ನನ್ನ ಗೊತ್ತು.
ನಮ್ಮ ರೋಬಿ ಕೂಡ ಅವರು ಏನ್ ಮಾಡ್ತಿದ್ದಾರೆ ಅಂತ ನೋಡ್ತಾ ಕೂತ್ಕೊಂಡಿದ್ದಾಳೆ. ಫೋಟೋಕ್ಕೆ ಫೋಸ್ ಕೊಟ್ಟಾಗೆ ನೋಡ್ತಿದ್ದಾಳೆ. ನಾನು ಫೋಟೋ ತೆಗಿದ್ದಂತ ಹೇಳಿದ್ರೆ ಫೋಸ್ ಕೊಟ್ಟಾಗೆ ಮಾಡ್ತಿದ್ದಾಳೆ ನೋಡಿ. ಇದು ನಾನು ಫೋಟೋ ತೆಗಿಬೇಕಂತ ಮಾಡುವಾಗ ಅವಳು ಫೋಸ್ ಕೊಡುದಂತೆ. ಸೊ ಹಾಗೆ ಇವಳು ಕೂಡ ಗದ್ದೆಯನ್ನು ನೆಡುವುದನ್ನು ನೋಡ್ತಾ ಕೂತ್ಕೊಂಡಿದ್ದಾಳೆ ಇಲ್ಲಿ.
ಅಂಚಿ ಅಂಚಿ ಅಂಚಿದಿಲ್ಲ ಅಂಚಿ ಅಂಚಿ. ನಮ್ದು ರೂಬಿ ಕೂಡ ನೋಡುದು ನೋಡಿ, ಗದ್ದೆ ಹೇಗೆ ನೆಡ್ತಾರೆ ಅಂತ ನೋಡ್ತಾ ಇದ್ದಾಳೆ.
ಓಬಿ ಊರಿದು ಬೆಂಡೆಕಾಯಿ ಆಗಿದೆ ನೋಡಿ, ನಮ್ಮ ಅಜ್ಜಿ ಮನೆಯಲ್ಲಿ ಆದದ್ದು. ಎರಡುಂಟು, ಇಲ್ಲಿಂಟು. ಮತ್ತೆ ಇಲ್ಲಿ ಕೂಡ ಉಂಟು. ಇಲ್ಲಿ ಕೂಡ ಆಗಿದೆ ನೋಡಿ.
ಹಿಂದಿನ ಕಾಲದಲ್ಲಿ ನಮ್ಮದು ನೇಜಿ ಎಲ್ಲ ನಡುವಾಗ, ಇಲ್ಲದಿದ್ದರೆ ಭತ್ತ ಕೊಯ್ಯುವಾಗ ಎಲ್ಲ ಪಾಡ್ದನ ಅಂತ ಆಡ್ತಿದ್ರು. ಆದರೆ ಈಗಿನ ಕಾಲದ ಮಕ್ಕಳಿಗೆ ಅದು ಏನಂತ ಹೇಳಿದ್ರೇ ಗೊತ್ತಿಲ್ಲ. ಸೊ ಹಾಗೆ ನಮ್ಮ ಈ ಪಕ್ಕದ ಮನೆ ಅಜ್ಜಿ ಕೂಡ ಬಂದಿದ್ರು. ಇಬ್ಬರು ಕೂಡ ಒಟ್ಟಿಗೆ ನೇಜಿ ನೆಡ್ತಾ ಪಾಡ್ದನ ಹಾಡ್ತಾ ಇದ್ದಾರೆ. ಸೊ ನಾನು ಓಡಿಕೊಂಡು ಬಂದು ಒಂದು ವಿಡಿಯೋ ಮಾಡೋಣ ಅಂತ ಬಂದೆ. ಯಾಕಂತ ಹೇಳಿದ್ರೆ ಇದು ಸಿಗುವುದಿಲ್ಲ ನಮಗೆ ಅಷ್ಟು ಸುಲಭದಲ್ಲಿ, ಯಾರು ಸಹ ಆಡುವುದಿಲ್ಲ. ಹಾಗೆ ಇದು ನಮ್ಮ ಸಂಸ್ಕೃತಿಯಲ್ಲಿ ಈಗ ಹೋಗ್ತಾ ಉಂಟು. ಅದಕ್ಕೋಸ್ಕರ ಇದು ನಾನು ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಿದ್ದೇನೆ ಇಲ್ಲಿ.
ಪಂಡೇರ ದೇವೇರೇ ಶ್ರೀಕೃಷ್ಣ ಅಲ್ಲ ದೇವೇರೇ.
ಎಂಕೋಲು ಆ ತೂತಿನ ತೂಕೇಡು ಇಜ್ಜಿಯೇ ದೇವರಲಿಂದೇರು ನಾಲುವೇರೆ ಬಿನ್ನೇರೆಯ.
ಎಂಕೋಲು ತೂತಿನ ತೂಕೇಡೆ ಲಿಜ್ಜಲಿಂದೆ ಪಂಡೇರ ಬಿನ್ನೇರೆ ನಲುವೇರೆ ಬಿನ್ನೇರೆಯ.
ನಿಗೋಲು ಆ ತೂತಿನ ತೂಕೇಡು ಇಜ್ಜಿಡ ಲಿಂದೇರು ದೇವೇರು ಶ್ರೀಕೃಷ್ಣ ದೇವೇರೆಯ. ದಾಂತಿನಗಲೇ ಯಾನುಲ ಕುರುಪ ಇತ್ತಿನಗುಲು ಪಾಡುನು ತೂತುನು ಬಲ್ಯಪ್ಪ ಬಿನ್ನರಲಿಂದೇರು ಶ್ರೀಕೃಷ್ಣ ದೇವೇರೆಯ. ಪೋಪೇರು ಬಿನ್ನೇರು ಮಿತ್ತಲ ಮೇಗಿ ಮಾಲೋಕೋಗು ಪೋಪಿನೋಡು ಬಿನ್ನೇರು ದಗೋಲು ನಾಲು ಜನ ಬಿನ್ನೇರೆಯ.
ಮೇಗಿ ಮಾಲೋಕೋಗು ನಾನ ಪೋಪೇರೆ ಬಿನ್ನೇರೆ ಲಗೋಲು ನಾಲು ಜನ ಬಿನ್ನೇರೆಯ. ನಮ್ಮ ಒಂಜೇ ಕಟ್ಟ ಪುನೈಟೆ ಬರೊಂದುಲ ಉಲ್ಲೇರೆ ನನ್ನೆರೆ ಸೀತೆ.
ತಾಜೇಡೆ ಕಣ್ಣಾನೆ ಕೂಪೇನುಡು ಕಣ್ಣಾಲಿಂತೇರು ಬೊಲ್ದೇವ
ಕುಮಾರೇಯ ತಾಜೀಡೆ.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.